ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿದ್ರೆ ತೋರಿಸಿ ನಿಮ್ ತಾಕತ್ತು ಏನನ್ನೋದು. ನಿಮ್ಗೆ ದಮ್ ಇತ್ತಂದ್ರ ಈ ಕ್ಷೇತ್ರವನ್ನು ಜಾತ್ಯತೀತವಾಗಿ ಈ ಕ್ಷೇತ್ರವನ್ನು ಮುನ್ನಡೆಸ್ತಕ್ಕಂಥದ್ದನ್ನ ಕ- ಕಲ್ಕೋರಿ. ಅದನ್ನ ಬಿಟ್ಟು ಕುಡ್ಕೂರ್ನ ಹಡ್ಕೂರ್ನ ಕರ್ಕೊಂಡ್ಬಂದು ನಮ್ಮ ಶಾಸಕರ ಮುಂದೆ ಗಲಭೆ ಎಬ್ಸ್ತಕ್ಕ ಎಬ್ಸ್ತಕ್ಕಂತ ಕೆಲಸ ಮಾಡಿದ್ರ ಮುಂದೆ ನಮ್ಮ ಶಾಸಕರ ಅವಶ್ಯಕತೆ ಇಲ್ಲ, ನಾವೇ ಬರ್ಬೇಕಾಗತ್ತ. ನೀವು ಎಲ್ಲಿ ಹೇಳಿದ್ರು ನಾವು ಬರ್ಲಿಕ್ಕೆ ಸಿದ್ಧ ಇದ್ದೀವಿ. ನೀವು ಮಲಗಿರ್ತಕ್ಕಂಥ ಸಿಂಹವನ್ನ ಕೆಣಕಾಕತ್ತೀರಿ, ಕಣಕಿಯವ್ರ ತೊಂದರೆ ಅನುಭವಿಸೋರು ನೀವ. ಯಾಕೆ ಸುಮ್ಮ ಅದರ ಅಂದ್ರೆ ಅವರು ಈ ಕ್ಷೇತ್ರವನ್ನ ಶಾಂತ ರೀತಿಯಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ವಿಚಾರದಲ್ಲಿ ಇದಾರೆ. ಅವರು ಯಾರಿಗೆ ತೊಂದರೆ ಕೊಡ್ಬೇಕು ಅನ್ನುವಂತ ವಿಚಾರದಲ್ಲಿಲ್ಲ. ನಿಮ್ಗೆ ಕೊನೆಯವಾಗಿ ಎಚ್ಚರಿಕೆ ಕೊಡ್ತೀನಿ, ಸಿಂಹದ ಜೊತೆ ಸರಸಾಡಬೇಡ್ರಿ. ನಮಗ ನಮ್ಮ ಪಾಡಿಗೆ ನಮ್ಮ ಶಾಸಕರಿಗೆ ಈ ಕ್ಷೇತ್ರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಶಾಂತ ರೀತಿಯಿಂದ ಈ ಕ್ಷೇತ್ರವನ್ನು ಜಾತ್ಯತೀತ ಜಾತ್ಯತೀತವಾಗಿ ಮುನ್ನಡೆಸಲಿಕ್ಕೆ ಬಿಡಿ. ನೀವು ಇದೇ ರೀತಿ ನಿಮ್ಮ ಕುಡುಕರ್ನ ಪಡ್ಕರ ಕಳಿಸಿ ಅವ್ರ ಕೆಣಕ ನೋಡಿದ್ರ ನೀವು ನಾವು ಎಲ್ಲಿ ಬರ್ಬೇಕಂತ ಬಂದು ನಿಮಗ ಏನಾರ ತೋರಿಸ್ಬೇಕಾಗತ್ತ ಅಂತ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ ನಾನು.